ಹೂಗಳು ಏಕೆ ಸುಗಂಧ ಬೀರುತ್ತವೆ? ವಸಂತಕಾಲದಲ್ಲಿ ನೀವು ಉದ್ಯಾನವನವೊಂದರಲ್ಲಿ ತಿರುಗಾಡಿದಾಗ ಹೂವಿನ ಸುಗಂಧ ನಮ್ಮ ಮನಸ್ಸನ್ನು ಪ್ರಫುಲ್ಲಗೊಳಿಸುತ್ತದೆ. ಹೂವಿನ ಬಣ್ಣ ಸುಂದರವಾಗಿರುತ್ತದೆ. ಹೂಗಳ ಬಣ್ಣ ವೈವಿಧ್ಯ ಹಾಗೂ ಸುಗಂಧ ಜೇನುಹುಳುಗಳನ್ನು ಮತ್ತು ದುಂಬಿಗಳನ್ನು ಆಕರ್ಷಿಸುತ್ತವೆ. ನಾನಾ ಬಗೆಯ ಹೂಗಳಲ್ಲಿರುವ ಎಣ್ಣೆ ಆ ಹೂಗಳಲ್ಲಿರುವ ಪರಿಮಳವನ್ನು ನೀಡುತ್ತದೆ. ಈ ಎಣ್ಣೆ ಕ್ರಮೇಣ ಆವಿಯಾಗುತ್ತದೆ. ಈ ಎಣ್ಣೆ ಒಂದನ್ನು ಹೂವಿಗೆ ನಿರ್ದಿಷ್ಟ ವಾಸನೆ ನೀಡುತ್ತದೆ. ಹೂವಿಗೆ ಸುಗಂಧ ತರುವ ಈ ಎಣ್ಣೆ ಆವಿಯಾಗುತ್ತಿದ್ದಂತೆ ಅದರ ಪರಿಮಳವು ಗಾಳಿಯಲ್ಲಿ ಹರಡಿ ಹೋಗುತ್ತದೆ. ಈ ಹೂಗಳಲ್ಲಿರುವ ಎಣ್ಣೆಗಳನ್ನು ಬಳಸಿ ಸುಗಂಧ ದ್ರವ್ಯಗಳನ್ನು ತಯಾರಿಸಲಾಗುತ್ತದೆ. ಹೂಗಳಲ್ಲಿರುವ ನಾನಾ ಬಣ್ಣಗಳ ನಾನಾ ಬಗೆಯ ಎಣ್ಣೆಗಳನ್ನು ತೆಗೆ ಹೊರತೆಗೆದು ಸುಗಂಧ ದ್ರವ್ಯಗಳನ್ನು ತಯಾರಿಸಲು ಅನೇಕ ವಿಧಾನಗಳಿವೆ. ಇವುಗಳಲ್ಲಿ ಒಂದು ವಿಧಾನ ಹೂಗಳನ್ನು ಒಂದು ಗಡಿಗೆಯಲ್ಲಿ ಹಾಕಿ ಆ ಹೂಗಳ ಹೂವಿನ ಮೇಲೆ ಹಬೆ ಹಾಯಿಸುವುದು. ಗಡಿಗೆಯಿಂದ ಹೊರಹೋಗುವ ಹಬೆ ತನ್ನೊಡನೆ ಆ ಸುಗಂಧ ಎಣ್ಣೆಯನ್ನು ಸಹ ಒಯ್ಯುತ್ತದೆ. ಈ ಹಬೆಯನ್ನು ನೀರಿಗೆ ಬಿಡಲಾಗುವುದು. ಆಗ ಹಬೆಯ ಜೊತೆ ಬಂದ ಎಣ್ಣೆ ನೀರಿನ ಮೇಲೆ ತೇಲಾಡುತ್ತದೆ. ಅನಂತರ ಎಣ್ಣೆಯನ್ನು ನೀರಿನಿಂದ ಬೇರ್ಪಡಿಸಲಾಗುವುದು. ಸುಗಂಧ ದ್ರವ್ಯ ತಯಾರಿಸಲು ಇನ್ನೂ ಬೇರೆ ಬೇರೆ ವಿಧಾನಗಳಿವೆ. ಫ್ರಾನ್ಸ್ನ ಫ್ರಾನ್ಸ್ನಲ್ಲಿ ಸುಗಂಧ ದ್ರವ್ಯಗಳು ಅತ್ಯಧಿಕ ಪ್ರಮಾಣದಲ್ಲಿ ತಯಾರಿಸಲಾಗುವುದು. ನೂರ ಹತ್ತು ಕಿಲೋಗ್ರಾಮ್ ಗುಲಾಬಿ ಹೂವುಗಳಿಂದ ಒಂದು ಔನ್ಸ್ ಗುಲಾಬಿ ಸುಗಂಧ ದ್ರವ್ಯವನ್ನು ತಯಾರಿಸಲಾಗುವುದು. ಸುಗಂಧ ದ್ರವ್ಯಗಳು ಸಾಮಾನ್ಯವಾಗಿ ಗುಲಾಬಿ, ರಾತ್ರಿ ರಾಣಿ, ಫಂಡ್ರಸ್, ಲ್ಯಾವೆಂಡರ್ ಮತ್ತು ಮಲ್ಲಿಗೆ ಮುಂತಾದ ಹೂಗಳಿಂದ ಬಳಸಿ ತಯಾರಿಸಲಾಗುತ್ತದೆ. ಹೂಗಳಲ್ಲಿ ಕೆಂಪು, ನೀಲಿ ಮತ್ತು ಊದು ಬಣ್ಣಗಳಿರುವ ಬಣ್ಣಗಳಿಗೆ ದ್ರವ್ಯಗಳಿವೆ. ದ್ರವ್ಯಗಳಿರುವ ಕಾರಣ ಏನಂದರೆ ಇತರ ವರ್ಣಗಳು ಇತರ ವರ್ಣದ್ರವ್ಯಗಳು ಹೂಗಳಲ್ಲಿ ರಸದಲ್ಲಿ ಬೆರೆತುಕೊಂಡು ಬೇರೆ ಬೇರೆ ಬಣ್ಣಗಳನ್ನು ಕೊಡುತ್ತದೆ. ಇದಕ್ಕೆ ಪ್ಲಾಸ್ಟಿಡ್ ಪಿಗ್ಮೆಂಟ್ಸ್ ಎಂದು ಹೆಸರು. ಪತ್ರಹರಿತು ಅಥವಾ ಕ್ಯಾರೋಟಿನ್ ಇರುವುದರಿಂದ ಕೆಲವು ಹೂಗಳಿಗೆ ಹಸಿರು ಬಣ್ಣ ಸಹ ಬರುತ್ತದೆ.